ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಶಿರಾ ತಾಲೂಕಿನ ಹೆಂದೊರೆ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷರಾಗಿ ಎಚ್ ಕೆ ಆನಂದ್ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಸದಸ್ಯರಾದ H B Shivanna, Bhukantaiah, Manjula, Leelavathi, Puttaraju, Puttasuvarna, G Nagamma, T Ranganathappa, H Somaiah, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮೋಹನ್ ಕುಮಾರ್, ಮುಖಂಡರಾದ ಭಾಸ್ಕರ್, ಶಿವಣ್ಣ, ಕೃಷ್ಣಮೂರ್ತಿ, ಮೋಹನ್ ಕೃಷ್ಣ, ರಾಜಣ್ಣ, ತಿಪ್ಪೇಸ್ವಾಮಿ, ಲಕ್ಷ್ಮಣ ಕುಂಬಾರ, ಪಿಡಿಒರವರಾದ ತಿಪ್ಪೇಸ್ವಾಮಿ ಉಪಸ್ಥಿತರಿದ್ದರು. ವರದಿ ಆನ್ಲೈನ್ ಟಿವಿ.
ಸದಸ್ಯರಿಗೆ ನಾನು ಮೊಟ್ಟ ಮೊದಲಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಮೊಟ್ಟ ಮೊದಲಿಗೆ ನಾವು ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಶಿವಣ್ಣನವರು, ಮುಖಾಂತನವರು, ಆಮೇಲೆ ಪುಟ್ಟರಾಜ್ ಅವರು, ಸೋಮಣ್ಣನವರು, ರಂಗನಾಥಪ್ಪರು ಹಾಗೂ ಲೀಲಾವತಿ ಆ, ಸುರೇಶ್ ಅವರು, ಆಮೇಲೆ ಪುಟ್ಟಸುವರ್ಣ ಆ, ಆ, ಭಾಸ್ಕರ್ ಅವರು, ಆಮೇಲೆ ಮಂಜುಳಾ ಶಿವಣ್ಣವರು ಹಾಗೂ ನಾಗಮ್ಮ ಮೋಹನ್ ಕುಮಾರ್ ಅವರು ನಮಗೆ ತುಂಬಾ ಹೃದಯವಾಗಿ ಆ, ನನಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟು ನನ್ನನ್ನು ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಮಾಡೋಕ್ಕೆ ಸಹಕಾರ ಕೊಟ್ಟದ್ದು ಇವರೆಲ್ಲರಿಗೂ ಸಹ ಮೊಟ್ಟ ಮೊದಲನೇ ಬಾರಿಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಈಗ ಈ ಒಂದು ನಮ್ಮ ಉಪಾಧ್ಯಕ್ಷರ ಆಯ್ಕೆಗೆ ಪ- ಪ್ರತ್ಯಕ್ಷ ಆಗಿ ಪರೋಕ್ಷವಾಗಿ ನಮ್ಮ ಎಲ್ಲ ನನ್ನ ಸ್ನೇಹಿತರುಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ನಮಗೆ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸಹಕಾರ ಕೊಟ್ಟಂತ ಎಲ್ಲ ನಮ್ಮ ಪ್ರತಿಯೊಬ್ಬರು ಸಿಬ್ಬಂದಿ ವರ್ಗದವರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರುಗಳು ಎಲ್ಲರಿಗೂ ಸಹ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ತುಂಬು ಹೃದಯ ಹೋಗಿ ಅವ್ರಿಗೆ ಸ್ವಾಗತವನ್ನ ಹಾಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಕಾಂಗ್ರೆಸ್ ಮುಖಂಡರಿಗೂ ಬಹಳ ವರ್ಷ ತಂದಿರತಕ್ಕಂಥ ದಿನ ಇವತ್ತು.
ಏಯ್.
ಯಾಕಂದ್ರೆ ನಮ್ಮ ಪಂಚಾಯತಿ ಮೆಂಬರ್ ಆದ ಗಂಟಲು ನಮ್ಮ ಕಾಂಗ್ರೆಸ್ ಯಾವುದು ಗದ್ಗೆ ಹಿಡ್ದಿಲ್ಲ. ಇವತ್ತು ಫಸ್ಟ್ ಗದ್ಗೆ ಹಿಡಿದಿರೋದು ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸ್ಥಾನ ನಮಗೆ ಸಿಕ್ಕಿದೆ. ಇದನ್ನು ನಾವು ಹೆಚ್ಚಿನ ನಾವು ನೆನೆಸ್ಕೋಬೇಕು. ಎರಡನೇ ಸಾರಿ ಆದ್ರಲ್ಲೂ ನಾವು ಅಧ್ಯಕ್ಷ ಸ್ಥಾನಕ್ಕೆ ಟ್ರೈ ಮಾಡಿ, ಬಟ್ ಆದ್ರೆ ಸಿಗಲಿಲ್ಲ. ಆದ್ರೆ ಇವತ್ತು ಆನಂದ್ ಅವರು ಕಾಂಗ್ರೆಸ್ ಮುಖಂಡರು, ಈ ಊರಿನ ಒಬ್ಬ ಸರಳ ಸಜ್ಜನಿಕೆ ರಾಜಕಾರಣಿ, ದಕ್ಷ ಆಡಳಿತಗಾರ, ಬಡವರ ಬಂಧು. ಇವರು ಎಲ್ಲಾ ರೀತಿಯಲ್ಲಿ ಈ ಆಡಳಿತವನ್ನ ಚಿಕ್ಕಣವನ್ನು ಹಿಡಿದು ಈ ಪಂಚಾಯತಿ ಅಭಿವೃದ್ಧಿಗೆ ಎಲ್ಲಾ ಸಹಕಾರ ನೀಡಿ ಬಡವರ ಬಗ್ಗೆ ಒಂದು ಆ ಕಾರ್ಯಕ್ರಮಗಳಿಗೆ ಇವರು ಕಾರ್ಯಗಳಿಗೆ ಉತ್ತೇಜನ ಕೊಟ್ಟು ಆ ಒಂದು ಕೆಲಸವನ್ನು ನೆರವೇರಿಸಬೇಕು. ಇವತ್ತು ನಾವೆಲ್ಲರಲ್ಲಿ ಕೇಳ್ತಕ್ಕಂಥ ಮನವಿ, ರಾಜಕೀಯ ಇವತ್ತು ಬರ್ತೈತೆ ಇರ್ತೈತೆ, ಯಾವುದರಲ್ಲೂ ದ್ವೇಷ ಇರಬಾರ್ದು. ನಾವೆಲ್ಲ ಒಂದೇ ಕುಟುಂಬದ ತರ ಸಹ ನಾವು ಸಹಬಾಳ್ವೆಯಿಂದ ಬಾಳ್ಬೇಕು. ಅದರಲ್ಲಿ ಇವತ್ತು ಆನಂದ್ ಅವರು ಈ ಊರಿನ ಒಬ್ಬ ಪ್ರಮುಖ ವ್ಯಕ್ತಿ. ಇದನ್ನ ಗುರುತಿಸಿ ನಮ್ಮ ಒಂದು ಪಂಚಾಯತಿಗೆ ಒಳ್ಳೆ ಹೆಸರು ತರಬೇಕು ಅಂತಂದು ನಮ್ಮ ಕಾಂಗ್ರೆಸ್ ಮುಖಂಡರಲ್ಲಿ ಹಾಗೂ ನಮ್ಮ ಮುಖಂಡರಂತ ರಾಜಣ್ಣವರು, ನಮ್ಮ ಇವರು ಮೋಹನ್ ಅವರು, ನಮ್ಮ ಶಿವಣ್ಣವರು, ನಮ್ಮ ಕೃಷ್ಣಪ್ಪ ಅವರು, ನಮ್ಮ ಮೋಹನ್ ಅವರು, ಇವರ ಎಲ್ಲ ಸಮ್ಮುಖದಲ್ಲಿ ನಾವು ಒಂದು ಆಡಳಿತ ರೀತಿಯನ್ನು ನಡೆಸ್ಕೊಂಡು ಹೋಗ್ಬೇಕಂತಂದು ನಾನು ಅವ್ರನ್ನಲ್ಲಿ ಕೇಳ್ಕೊಂತ ಇದ್ದೇನೆ. ಮುಂದೆ ನಮಗೆ ಸಿಕ್ಕಿರ್ತಕ್ಕಂಥ ಅದೃಷ್ಟ ನಾವು ಕಳ್ಕೋಬಾರ್ದು. ಈ ಅದೃಷ್ಟದಲ್ಲಿ ನಾವು ಜನಸೇವೆ ಮಾಡಿ ಇನ್ನೂ ಉತ್ತಮವಾದಂಥ ರಾಜಕಾರಣವನ್ನು ಬೆಳೆಸ್ಬೇಕು ಅಂತಂದು ಆನಂದರಲ್ಲಿ ನಾನು ಕೇಳ್ಕೊಂತ ಈ ನನ್ನ ಒಂದು.
ಇರತಕ್ಕಂಥ ಎಲ್ಲ ಸದಸ್ಯರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಆನಂದಣ್ಣರಿಗೆ ಪಾಪ ಹೋದ್ ಸರಿನೇ ಆಗ್ಬೇಕಾಯಿತು, ಕಾರಣಾಂತರದಿಂದ ತಪ್ಪಾಯ್ತು. ಈ ಸಲ ಆಗೋಗೈತೆ, ನಮಗೆ ತುಂಬಾ ಸಂತೋಷ ಆಗ್ತೈತೆ. ಈ ಸಲ ನನ್ನ.
ಹೆಂದೊರೆ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ತೆರವಾಗಿದ್ದಂತಹ ಉಪಾಧ್ಯಕ್ಷ ಸ್ಥಾನಕ್ಕೆ ಈ ದಿವಸ ಉಪಾಧ್ಯಕ್ಷರ ಚುನಾವಣೆಯನ್ನು ನಿಗದಿಪಡಿಸಲಾಗಿತ್ತು. ಹಾಗೆ ಎಚ್ ಕೆ ಆನಂದ್ ಅವರು ಅವಿರೋಧವಾಗಿ ಆಯ್ಕೆಯಾಗುವುದರ ಮೂಲಕ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲ ಪಂಚಾಯಿತಿ ಸದಸ್ಯರ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಿಮ್ಮಿಂದ ಮುಂದಿನ ದಿನಗಳಲ್ಲಿ ಜನಾನುರಾಗಿಯಾದಂಥ ಕೆಲಸಗಳನ್ನು ನಿರೀಕ್ಷೆ ಮಾಡೋದ್ರ ಜೊತೆಗೆ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಯ ಕಡೆಗೆ ಪಂಚಾಯಿತಿ ಮತ್ತು ಗ್ರಾಮವನ್ನು ತೆಗೆದುಕೊಂಡು ಹೋಗ್ತೀರ ಅನ್ನೋ ಭರವಸೆಯನ್ನು ಇಟ್ಟು ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.